ಕಾಂಗ್ರೆಸ್ ನಾಯಕರಾದ ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ಪ್ರಿಯಾಂಕ ಖರ್ಗೆ ಅವರ ಸಿಟ್ಟು ಬರುತ್ತೆ ಅಂತ ಎಂಎಲ್ಸಿ ಡಿ ಎಸ್ ಅರುಣ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಆರೋಪ ಮಾಡಿದ್ದಾರೆ ಅವರು. ಶಿವಮೊಗ್ಗಕ್ಕೆ ಕಾಂಗ್ರೆಸ್ ಕೊಡುಗೆ ಏನು, ಬಿಜೆಪಿ ಕೊಡುಗೆ ಏನು ಅನ್ನೋದನ್ನ ದಾಖಲೆ ಸಮೇತ ಮಾತಾಡೋಣ.
ಕುವೆಂಪು
ಅದು ಬಿಟ್ಟು ಇಲ್ಲ ಇಲ್ಲ ಸಲ್ಲದ ಲೂಸು ಪದಗಳನ್ನು ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಮಾಡ್ತಾರೆ. ಇಂತಹ ಮಾತುಗಳು ಮಕ್ಕಳಿಗೆ ಯಾವ ಪ್ರೇರಣೆ ನೀಡುತ್ತೆ? ಶಿಕ್ಷಣ ಮಂತ್ರಿ ಅಂದರೆ ಏನು ಅಂತ ಸಚಿವರಿಗೆ ಪ್ರಶ್ನೆ ಮಾಡಿದರು. ಇನ್ನು ಕುವೆಂಪು ನಾಡಿನಲ್ಲಿ ಕೀಳು ಮಟ್ಟದ ರಾಜಕೀಯ ಸರಿಯಲ್ಲ, ಕಾಂಗ್ರೆಸ್ ಹಗರಣದ ವಿರುದ್ಧ ಬಿಜೆಪಿ ಧ್ವನಿ ಎತ್ತಿದೆ, ಆದರೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರ ಮಾತುಗಳು ಸರಿಯಿಲ್ಲ ಅಂತ ಆರೋಪಿಸಿದರು.
ನಾಡು ಶಿವಮೊಗ್ಗ ಅಂಥ ಊರಿನಲ್ಲಿ ಈ ದಿನ ರಾಜಕೀಯ ದೃಷ್ಟಿಯಿಂದ ರಾಜಕಾರಣವನ್ನು ಯಾವ ಮಟ್ಟಕ್ಕೆ ತೊಗೊಂಡೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ತುಂಬ ನೋವಿನಿಂದ ಇವತ್ತು ಈ ಪ್ರೆಸ್ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದು. ತುಂಬ ದಿನದಿಂದ ನಾವು ಸಮಾಧಾನವಾಗೇ ಇದ್ವಿ. ಶಿವಮೊಗ್ಗದ ಈ ಇಡೀ ರಾಜ್ಯದಲ್ಲಿ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಇರ್ಬೋದು, ಪ್ರಿಯಾಂಕ ಖರ್ಗೆ ಮಾತಾಡ್ತಾ ಇರೋದಿರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಈ ಕಡೆ ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿಗಳಾದಂಥ ಮಧು ಬಂಗಾರಪ್ಪನವ್ರು ಮಾತಾಡ್ತಾ ಇರೋಂಥದ್ದು ನೋಡಿದ್ರೆ ತುಂಬ ಬೇಸರ ಆಗುತ್ತೆ, ಸಿಟ್ಟು ಬರುತ್ತೆ. ಏನು ಹೇಳಿದ್ರು ಅದನ್ನು ನಾವು ಮುಂಚೆನೂ ಹೇಳಿದ್ವಿ, ನಾವು ವಿತ್ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಕೂರೋಣ ಸರ್. ಅತಿ ಹೆಚ್ಚು ಅಭಿವೃದ್ಧಿ ಆಗಿರೋವಂಥದ್ದು ಯಾರ ಕಾಲದಲ್ಲಿ ಅನ್ನೋವಂಥದ್ದನ್ನು ಕೇಳೋಣ, ಬೇಕಾರೆ ಮಾತಾಡೋಣ. ಶಿವಮೊಗ್ಗಕ್ಕೆ ಏನು ಅನ್ಯಾಯ ಆಗಿದೆ, ಏನು ಕೊಡುಗೆ ಆಗಿದೆ, ಅದನ್ನು ಕೂಡ ನಾವು ವಿತ್ ಸ್ಟ್ಯಾಟಿಸ್ಟಿಕ್ಸ್ ನಾವು ಮಾತಾಡೋಕ್ಕೆ ರೆಡಿ ಇದ್ದೀವಿ. ನಾವು ನಾವು ಆ್ಯಸ್ ಅಪೋಸಿಷನ್ ಪಾರ್ಟಿ ನಮ್ಮ ಕರ್ತವ್ಯನೇ ಏನು ಅಂದರೆ ಏನು ಆಗ್ತಿಲ್ಲ, ಏನು ಆಗಬೇಕು ಅನ್ನೋವಂಥದ್ದನ್ನು ನಾವು ಸದನದಲ್ಲೂ ಕೇಳ್ತೀವಿ, ಸದನದ ಹೊರಗಡೆನೂ ಕೇಳ್ತೀವಿ, ಹೋರಾಟಗಳನ್ನು ಮಾಡ್ತೀವಿ. ನಿಮ್ಮ ತಪ್ಪುಗಳಾದಾಗ ನಾವು ಹೋರಾಟ ಮಾಡಿದ್ದೀವಿ, ಪಾದಯಾತ್ರೆ ಮಾಡಿದ್ದೀವಿ. ಯಾವಾಗ ಯಾವಾಗ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಹಗರಣದ್ದು ನಿಗಮದ ಹಗರಣ ಆದಾಗ ನಾವು ಅದನ್ನು ಹಿಡ್ದಿದ್ದೀವಿ, ಹೇಳಿದ್ದೀವಿ. ಆ ಥರದ್ದೆಲ್ಲ ನಿರಂತರವಾಗಿ ಕಳೆದ ಎರಡೂವರೆ ವರ್ಷಗಳಿಂದ ನಾವು ಮಾಡ್ಕೊಂಬರ್ತಾ ಇದ್ದರೆ, ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡ್ತಾ ಇರೋವಂಥ ರೀತಿ ನೋಡಿದ್ರೆ, ನಾನು ಅವ ಹಿಂದೆನೂ ಮಾತಾಡಿದ್ದೆ ಅವ್ರ ಬಗ್ಗೆ, ಕೇಳಿದ್ದೆ ನಾನು ಶಿಕ್ಷಣ ಸಚಿವರು ಅಂದರೆ ಏನು ಅಂತ. ಶಿಕ್ಷಣ ಸಚಿವರು ಒಂದು ಮಕ್ಕಳಿಗೆ, ಅದರೊಳಗೂ ಪ್ರಾಥಮಿಕ ಶಿಕ್ಷಣ ಸಚಿವರು ಅಂದರೆ ಮಕ್ಕಳಿಗೆ ತುಂಬ ಭಾಳ ಬೇಗ ಅಟ್ರಾಕ್ಟ್ ಆಗುವಂಥದ್ದು. ಗೋವಿಂದೇಗೌಡರು ಇದ್ದಂಥದ್ದು, ಸುರೇಶ್ ಕುಮಾರ್ ಅಂತವ್ರು ಇದ್ದಂಥವ್ರು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತವ್ರಿದ್ದವರು, ಬಿ ಸಿ ನಾಗೇಶ್ ಅಂತವ್ರಿದ್ದವರು, ಎಂತೆಂಥವರು, ವಿಶ್ವನಾಥ್ ಅಂತವರು ಶಿಕ್ಷಣ ಸಚಿವರಾದಂಥವ್ರು, ಎಂತೆಂಥವ್ರು ಶಿಕ್ಷಣ ಸಚಿವರಾಗಿದ್ದಾರೆ ಅಂದರೆ ಮಕ್ಕಳಿಗೆ ಒಂದಷ್ಟು ಪ್ರೇರಣೆ ಸಿಗುತ್ತೆ ಶಿಕ್ಷಣ ಸಚಿವರು ಅಂತಿದ್ದಂಗೆ.
ಪ್ರಾಥಮಿಕ ಶಿಕ್ಷಣ ಹಂತದಲ್ಲಿರುವಂಥ ಮಕ್ಕಳಿಗೆ ನಾವು ಪ್ರೇರಣೆ ಕೊಡಬೇಕೋ ಅಥವಾ ನಮ್ಮ ಮಾತುಗಳನ್ನು ನೋಡಿ ಓ ಇದೇ ಸರಿ ಅನ್ನೋವಂಥ ದೃಷ್ಟಿಗೆ ಹೋಗಬೇಕು ಅನ್ನೋವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾವ ಯಾವ ಪದಗಳು ಲೂಸು, ಏ ಏನು ಪದಗಳನ್ನು ಯೂಸ್ ಮಾಡೋಕ್ಕೆ ಹೊರಟಿದ್ದೀರಾ ಅಂತ, ಈ ಅದರಿಂದ ನಾವು ಒಂದಷ್ಟು ಪ್ರೇರಣೆ ಸಿಗಬೇಕಾಗಿರೋಂಥ ಹಂತದಲ್ಲಿ ನಿಮ್ಮ ಮಾತುಗಳೇ ತುಂಬ ಜನಕ್ಕೆ ಓ ಇದೇ ಒಳ್ಳೆಯದು, ಇದು ಈ ಥರ ಮಾತಾಡೋದನ್ನೇ ಒಳ್ಳೆಯದು ಅಂತ ಅನ್ನಿಸ್ಬಿಟ್ರೆ ತುಂಬ ನೋವಾಗುತ್ತೆ. ಈಗ ಈಗ ಶುರು ಮಾಡಿರೋದವರು ಜಿ ಎಸ್ ಟಿ ಬಗ್ಗೆ ಮೇಲಿಂದ ಕೆಳಗಡೆ ಸಿದ್ದರಾಮಯ್ಯನವರಿಂದ ಹಿಡಿದು ಇಲ್ಲಿ ತನಕ ಮಾತಾಡ್ತಾ ಇರೋಂಥ ಜಿ ಎಸ್ ಟಿ. ನಾನು ಅದಕ್ಕೆ ಯಾರಾದರೂ ಒಬ್ಬರು ಬಿ ಕಾಮ್ ಸ್ಟೂಡೆಂಟ್ಸನ್ನು ಅವ್ರುಗಳ ಜೊತೆ ಮಾಡಬೇಕು ಅಂತಿದ್ದೀನಿ ನಾನು. B com, B B M, B B A, C A ಬಿಡಿ, ಸಿ ಎ ಭಾಳ ದೊಡ್ಡದಾಗುತ್ತೆ ಪಾಪ. B com, B B B A ಹುಡುಗರೇ ಇನ್ನೂ ಚೆನ್ನಾಗೆ ಏನು ಅನುಕೂಲಗಳಾಗುತ್ತೆ. ನಾನು ಒಪ್ತೀನಿ, ಜಿ ಎಸ್ ಟಿ ತಂದಿದ್ದು ನೀವೇ, ನೀವೇ ಪ್ರಪೋಸಲ್ ಮಾಡಿದ್ದು, ಜಿ ಎಸ್ ಟಿ ತರಲಿಲ್ಲ ನೀವು. ಒನ್ ನೇಷನ್ ಒನ್ ಎಲೆಕ್ಷನ್ ಯೋಚನೆ ಮಾಡಿದ್ದು ನೀವೇ. ಇನ್ನೇನೇನು ನೀವು ಆಧಾರ್ ಕಾರ್ಡು ಅದನ್ನು ಒಪ್ಕೊಂತೀನಿ, ನಿಮ್ಮದೇ ಯೋಚನೆ ಅದು, ನಮ್ಮದಲ್ಲ, ನಮಗೆ ಗೊತ್ತಿದೆ ಆಧಾರ್ ಕಾರ್ಡು ನಿಮ್ಮದೇ ಯೋಚನೆ. ಆಮೇಲೆ ಏನೋ ಅಕ್ಕಿ ಕೊಡೋ ಅಂಥದ್ದನ್ನು security act, food security act ತಂದಿದ್ದು ನೀವೇ, ಎಲ್ಲ ಒಪ್ಕೊಂತೀವಿ. ನಾ ನಾವು ಯಾವ ಥರ ಹೇಳಿದ್ವಾ? ನಾವು ಯಾವತ್ತೂ ಹೇಳಿಲ್ಲ. ನಮ್ಮದು ಏನೇನು ನೀವು ಹೇಳಿದ್ರಲ್ಲ, ನಿಮ್ಮ ಕೈಯಲ್ಲಿ ಏನೇನು ಮಾಡೋಕ್ಕಾಗಿಲ್ಲಲ್ಲ ಅದನ್ನು ಮಾಡಿರೋದು ನಾವು. ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡಿ ಈ ದೇಶದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಎಂಬತ್ತು ಕೋಟಿ ಮನೆಗಳಿಗೆ ಅನ್ನ ಕೊಟ್ಟಿರೋವಂಥದ್ದು ಯಾರು ಇದ್ದರೆ ಅದು ನರೇಂದ್ರ ಮೋದಿಯವರು. ಯಾರು ಆಧಾರ್ ಕಾರ್ಡನ್ನು ಆಗಲ್ಲ, ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಯೋಚನೆ ಮಾಡಿದ್ದ ಆ ಆಧಾರ್ ಕಾರ್ಡನ್ನು ಇಂಪ್ಲಿಮೆಂಟ್ ಮಾಡಿದ್ದು ನಾವು. ಅದೇ ರೀತಿ ಜಿ ಎಸ್ ಟಿನೂ ಕೂಡ ನೀವು ಪ್ರಪೋಸಲ್ ಮಾಡಿದ್ವಿ ಅಷ್ಟೇ, ಆಗಲಿಲ್ಲ ನಿಮ್ಮ ಕೈಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ. ಯಾಕಂದರೆ ಎಲ್ಲ ರಾಜ್ಯಗಳ ಜೊತೆ ಕೂತು ಅದನ್ನು ಸಮನ್ವಯ ತಂದು ತರೋವಂಥದ್ದನ್ನು ನಮ್ಮ ಜವಾ ಜವಾಬ್ದಾರಿ ಇತ್ತು, ಅದನ್ನು ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ, ಅದನ್ನು ನಾವು ಮಾಡಿದ್ವಿ ಜಿ ಎಸ್ ಟಿನ. ಜಿ ಎಸ್ ಟಿಯಲ್ಲಿ ಏನೇನು ನ್ಯೂನತೆಗಳಿತ್ತು ಅದನ್ನು ಜಿ ಎಸ್ ಟಿ ಕೌನ್ಸಿಲಿಗೆ ಹೋಗಬೇಕಾಗಿದ್ದಂಥದ್ದು ನಮ್ಮ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳು ಯಾವ ಜಿ ಎಸ್ ಟಿ ಕೌನ್ಸಿಲ್ ಮೀಟಿಂಗಿಗೆ ಹೋಗಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು? ಅವ್ರಿಗೆ ಹೋಗೋಕ್ಕಾಗಿಲ್ಲ, ಕೃಷ್ಣ ಬೈರೇಗೌಡರವರಿಗೆ ಕಳಿಸ್ತಾರೆ. ಪ್ರತಿ ಸಲ G S T council member ಆಗಿ ಕೃಷ್ಣ ಬೈರೇಗೌಡರು ಹೋಗ್ತಾರೆ. ಈಗ ಹೊರಗಡೆ ಬಂದು ಸಿದ್ದರಾಮಯ್ಯನವ್ರು ಮಾತಾಡ್ತಾರೆ, ನಮಗೆ ಹದಿನೈದು ಸಾವಿರ ಕೋಟಿ ಕೊಡಿ, ಹದಿನೈದು ಸಾವಿರ ಕೋಟಿ ಕಡಿಮೆ ಆಗಿದೆ ಅಂತ. ಅದರದ್ದೇ ಆದಂಥ ಕೋರ್ಟ್ ಇದೆ, ನೀವು ಕೇಳಿ ಯಾವುದು ಕಡಿಮೆ ಆಗ್ತಾ ಇದೆ ನಿಮಗೆ ಅದನ್ನು ಕೇಳಿ. ಕ ಸರ್ಕಾರದಿಂದ ಇಷ್ಟು ಕಡಿಮೆ ಆಗ್ತಾ ಇದೆ, ನಮಗೆ ಹಿಂಗೆ ಕೊಡಬೇಕಿತ್ತು, ಹಿಂಗೆ ಕೊಡೋಕ್ಕಾಗ್ತಿಲ್ಲ ಯಾಕೆ ಅಂತ ಕೇಳಿ. ಅದನ್ನು ಬಿಟ್ಟು ಹೊರಗಡೆ ಮಾತಾಡಿದ್ರೆ ಕುವೆಂಪು ನಾಡು ಶಿವಮೊಗ್ಗ ಅಂಥ ಊರಿನಲ್ಲಿ.